ದಾಂಡೇಲಿ ಕಾಡುಗಳ ನಾಡಿದು ಅಸಂಖ್ಯಾತ ವನ್ಯ ಪ್ರಾಣಿ ಪಕ್ಷಿಗಳ ಸಸ್ಯ ಸಂಕುಲಗಳ ನೆಮ್ಮದಿಯ ಗುಡಿದು ದಾಂಡೇಲಪ್ಪ ಎಂಬ ದೇವರಿಂದ ಈ ಊರಿಗೆ ದಾಂಡೇಲಿ ಅನ್ನೋ ಹೆಸರು ಬಂದಿದೆ ಈ ಪ್ರದೇಶ ದಂಡ ಕಾರಣಗಳಿಂದ ಸುತ್ತುವರೆದಿದೆ ಈ ಊರು ಅವಲಂಬಿತವಾಗಿರೋದು ಪ್ರವಾಸೋದ್ಯಮದ ಮೇಲೆ ಇಲ್ಲಿಯ ಜನರ ಬದುಕಿಗೆ ನೆರವಾಗಿರೋದು ಕೃಷಿ ಮತ್ತು ಕೈಗಾರಿಕೆಗಳ ಉತ್ತರ ಕನ್ನಡದ ಈ ಅದ್ಭುತ ಜಾಗದ ಕಡೆಗೆ ಇವತ್ತು ನನ್ನ ಪ್ರಯಾಣ ಹೊರಟಿತ್ತು ಗಿಡಮರ ಮುಚ್ಚಿದ ರಸ್ತೆಗಳಲ್ಲಿ ಗಂಟೆಗಟ್ಟಲೆ ಸಾಗಿದ ನಂತರ ನಿಸರ್ಗ ಶ್ರೀಮಂತವಾಗಿದ್ದ ಈ ಊರು ಸಿಕ್ಕಿತ್ತು ಕರ್ನಾಟಕದ ಐದನೇ ಅತಿದೊಡ್ಡ ವನ್ಯಜೀವಿ ಧಾಮ ಇದು ಎರಡ್ ಸಾವಿರದ ಏಳರಲ್ಲಿ ಈ ಭಾಗವನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಿಸ್ತಾ ಇಲ್ಲಿ ಹೆಚ್ಚಾಗಿ ಕಂಡು ಬರುವ ಮಂಗಟ್ಟೆ ಪಕ್ಷಿಗಳ ಕೊಡುಗೆ ಈ ಅರಣ್ಯವನ್ನ ದಟ್ಟವಾಗಿಸುವುದರ ಹಿಂದೆ ಅಡಗಿದೆ ಇಲ್ಲಿಯ ಜೀವ ನದಿ ಕಾಳಿ ಈ ನದಿ ಅದೆಷ್ಟೋ ಜನರಿಗೆ ಬದುಕನ್ನ ನೀಡಿದೆ ಅಂದ್ರೆ ತಪ್ಪಾಗಲಾರದು ಈ ನದಿಯಲ್ಲಿ ನಡೆಯುವ ಜಲಸಾಹಸ ಕ್ರೀಡೆಗಳಿಂದ ಕೃಷಿ ಮತ್ತು ಕೈಗಾರಿಕೆಗಳಿಂದಲೇ ಈ ಜನರ ಬದುಕು ಸಾಕ್ತಾ ಇರುವುದು ದಾಂಡೇಲಿಗೆ ಕಾಲಿಟ್ಟವನು ಎಲ್ಲರಂತೆಯೇ ಮೊದಲು ಸಾಗಿದ್ದು ರಾಫ್ಟಿಂಗ್ ಕಡೆ ಅವಸವಾಗಿ ಸಾಗುವ ನದಿಯಲ್ಲಿ ಬೋಟ್ಗಳಲ್ಲಿ ಕೂತು ಅನುಭವ ಆದ ಮೇಲೆ ಅನಿಸಿದ್ದು ಇದು ಜೀವನದಲ್ಲಿ ಒಮ್ಮೆಯಾದರೂ ಪ್ರಯತ್ನಿಸಲೇಬೇಕಾದ ಜಲಕ್ರೀಡೆ ಈ ದಾಂಡೇಲಿ ಬರೀ ಜಲಸಾಹಸ ಕ್ರೀಡೆಗಳಿಗೆ ಮಾತ್ರವಲ್ಲ ಅದ್ಭುತ ಅಡವಿಗಳಿಗೆ ಜಲಾಶಯಗಳಿಗೆ ಸುಂದರ ಹಿನ್ನೀರಿನ ದೇಶಗಳಿಗೂ ಪ್ರಸಿದ್ಧಿಯೇ ಇಲ್ಲಿಯ ಸಣ್ಣ ಪುಟ್ಟ ತಾಣಗಳನ್ನು ಹುಡುಕಿ ಹೊರಟವನಿಗೆ ಸಿಕ್ಕ ಜಾಗಗಳು ಅದ್ಭುತವಾಗಿದ್ದವು ನನ್ನ ನಿರೀಕ್ಷೆಯನ್ನು ಮೀರಿಸುವಂತೆ ಆ ಅದ್ಭುತ ಕಾಡುಗಳು ಜಲಸಾಹಸ ಕ್ರೀಡೆಗಳು ಅಲ್ಲಲ್ಲಿ ಸಿಕ್ಕ ವನ್ಯಜೀವಿಗಳು ನದಿ ಸಂಗಮಗಳು ಸುಂದರ ಸೂರ್ಯಾಸ್ತಮಗಳು ಒಂದೆರಡು ದಿನ ನನ್ನ ಈ ದಾಂಡೇಲಿಯಲ್ಲಿ ಕಳೆದು ಹೋಗುವಾಗ ಮಾಡಿತ್ತು ಹಿಂದಿರುಗೋ ಹೊತ್ತಿಗೆ ನನಗೆ ಅದ್ಭುತವೆನಿಸಿದ ಜಾಗಗಳ ಪಟ್ಟಿಗೆ ಈ ದಾಂಡೇಲಿಯು ಸೇರಿತ್ತು ನಿರೀಕ್ಷೆ ಇಟ್ಟು ಬಂದ ಹಾಗೆ ನಡೆಯಲ್ಲ ಈ ಟ್ರಾವೆಲಿಂಗ್ ನ ಜೀವನ ಅನಿರೀಕ್ಷಿತ ಕ್ಷಣಗಳನ್ನ ಅನುಭವಿಸಿ ಮುನ್ನಡೆಯೋದೆ ನಿಜವಾದ ಪ್ರಯಾಣ ನಾನು ಈ ದಾಂಡೇಲಿಯಲ್ಲಿದ್ದ ಎರಡು ದಿನಗಳು ತಂಗಿದ್ದು ನನ್ನ ಸ್ನೇಹಿತರ ಜಂಗಲ್ ಮೆಜೆಸ್ಟಿಕ್ ರೆಸಾರ್ಟ್ ಎಂಬ ಜಾಗದಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಸಂಪರ್ಕಿಸಿ ನನ್ನ ರೀತಿಯಲ್ಲಿ ನೀವು ಸುಂದರ ದಾಂಡೇಲಿಯ ಜಾಗಗಳನ್ನ ನೋಡಬಹುದು ಇಲ್ಲಿಗೆ ಮುಗಿಯಲ್ಲ ಮತ್ತೆ ಈ ದಾಂಡೇಲಿಯ ದಟ್ಟ ಕಾಡಿಗೆ ಮಳೆಗಾಲದಲ್ಲಿ ಮರಳುವ ಆಸೆ ಇದೆ ಬೆಂಬಲವಿರಲಿ ಇನ್ನಷ್ಟು ಅದ್ಭುತ ಜಾಗದ ಕೌತುಕ ವಿಷಯಗಳು ನಿಮ್ಮ ಮುಂದೆ ಬರಲಿದೆ